ಶ್ರೀ ಸಿದ್ಧಿದಾತ್ರಿ ದೇವಿಯ ಕಿರುಪರಿಚಯ ಮತ್ತು ಸಿದ್ಧಿದಾತ್ರಿ ದ್ವಾದಶ ನಾಮಾವಳಿ. ನವರಾತ್ರಿಯ ಒಂಬತ್ತನೆಯ ದಿನ ಪಾರ್ವತಿಯ ಒಂಬತ್ತನೆಯ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ಎಂದರೆ ಇಷ್ಟಾರ್ಥಗಳನ್ನು ಪೂರೈಸುವವಳು ಎಂದರ್ಥ. ಪುರಾಣಗಳ ಪ್ರಕಾರ ಪಾರ್ವತೀ ದೇವಿಯು ಪ್ರೀತಿಪೂರ್ವಕವಾಗಿ ಪತಿಯಾದ ಪರಮೇಶ್ವರನಿಗೆ ಅಷ್ಟಸಿದ್ಧಿಗಳನ್ನು ಅಂದರೆ ಅಣಿಮ, ಮಹಿಮ, ಲಘಿಮ, ಗರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ವಶಿತ್ವ, ಈಶಿತ್ವ ಈ ಅಷ್ಟಸಿದ್ಧಿಗಳನ್ನು ದಯಪಾಲಿಸಿದಳು. ಶಿವನ ಅರ್ಧ ದೇಹ ಪಾರ್ವತೀ ದೇವಿಯೊಂದಿಗೆ ಐಕ್ಯವಾದ್ದರಿಂದ ಶಿವನು ಅರ್ಧನಾರೀಶ್ವರನಾಗಿ ಬದಲಾದನು. ಆದ್ದರಿಂದ ಅಂದಿನಿಂದ ಪರಶಿವನನ್ನು ಅರ್ಧನಾರೀಶ್ವರ ಎಂಬುದಾಗಿ ಕರೆಯಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯು ಅತ್ಯಂತ ಸೌಮ್ಯ ಸ್ವರೂಪಿಣಿಯಾಗಿದ್ದು ಸಿಂಹವಾಹಿನಿಯಾಗಿದ್ದಾಳೆ. ಬಿಳಿ ಆಕೆಯ ಅತ್ಯಂತ ಪ್ರಿಯವಾದ ಬಣ್ಣವಾಗಿದೆ. ನವರಾತ್ರಿಯ ಒಂಬತ್ತನೆಯ ದಿನ ಬಿಳಿಯ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಶುಭವಾಗಿದೆ. ತಾಯಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುತ್ತಾರೆಯೋ ಅವರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವುದಲ್ಲದೆ ತಿಳಿಯದೆ ಮಾಡಿದ ಎಲ್ಲ ಪಾಪಗಳನ್ನು ನಿವಾರಿಸುತ್ತಾಳೆ. ಉತ್ತಮ ಜ್ಞಾನ, ಉತ್ತಮ ದಾರಿಯಲ್ಲಿ ನಡೆಯಲು ಮಾರ್ಗದರ್ಶನ, ಅಭೂತಪೂರ್ವವಾದ ಯಶಸ್ಸು, ಸಂಪತ್ತನ್ನು ತಾಯಿ ಕರುಣಿಸುತ್ತಾಳೆ. ಸಿದ್ಧಿದಾತ್ರಿ ದ್ವಾದಶ ನಾಮಾವಳಿ. ಓಂ ಶಿವದೂತ್ಯೈ ನಮಃ. ಓಂ ಕಾಲರಾತ್ರೈ ನಮಃ. ಓಂ ನಂದಜಾಯೈ ನಮಃ. ಓಂ ಪರಮೇಶ್ವರ್ಯೈ ನಮಃ. ಓಂ ಭ್ರಾಮರ್ಯೈ ನಮಃ. ಓಂ ರಕ್ತದಂತಿಕಾಯೈ ನಮಃ. ಓಂ ಶತೇಕ್ಷಣಾಯೈ ನಮಃ. ಓಂ ಭೀಮಾಯೈ ನಮಃ. ಓಂ ಶಾಕಂಬರ್ಯೈ ನಮಃ. ಓಂ ಏಕವೀರಾಯೈ ನಮಃ. ಓಂ ಕಾಳಿಕಾಯೈ ನಮಃ. ಓಂ ದುರ್ಗಾ ಪರಮೇಶ್ವರ್ಯೈ ನಮಃ. ಇತಿ ಶ್ರೀ ಸಿದ್ಧಿದಾತ್ರಿ ದ್ವಾದಶನಾಮಾವಳಿ ಸಂಪೂರ್ಣಂ.